ಕೇಳಿಸ್ತಿದ್ಯಾ ನಿನಗೆ?
ಹಾ ಹಾ ಕೇಳಿಸ್ತಾ ಇದೆ. ನಿಂಗ್ ಕೇಳಿಸ್ತಾ ಇದ್ಯಾ?
ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಮಾಧವ್.
ಮತ್ತೆ ನಾನ್ ಶ್ರೇಯಾ.
ಡಿಜಿಟಲ್ ಚಾಂಪಿಯನ್ಸ್ ಪ್ರಾಜೆಕ್ಟ್ಗೆ ಸ್ವಾಗತ. ನಾವೇ ನಿಮ್ಮ ಡಿಜಿಟಲ್ ಗೆಳೆಯರು. ಆನ್ಲೈನ್ ಸೇಫ್ಟಿ ಅನ್ನೋ ನಿಮ್ಮ ಪ್ರಯಾಣದಲ್ಲಿ ನಿಮಗೆ ಸಹಾಯ ಮಾಡಲು ಬಂದಿದ್ದೀವಿ. ನಾವು ಆಫ್ಲೈನ್ನಲ್ಲೇ ಭೇಟಿಯಾಗಬಹುದಿತ್ತು, ಆದ್ರೆ ಪ್ಯಾಂಡಮಿಕ್ ಇರೋದ್ರಿಂದ ಈ ಜಗತ್ತೇ ಪರ್ದೆ ಹಿಂದೆ ಬೀಳೋ ಪರಿಸ್ಥಿತಿ ಬಂದಿದೆ.
ಈ ಮದುವೆಗೆ ಝೂಮ್ ಬಳ್ಸೋದ್ ಹೇಗೆ ಅಂತ ನನ್ ತಾಯಿಗೆ ಹೇಳ್ಕೊಡ್ಬೇಕಾಗತ್ತೆ ಅಂತ ನಾನು ನಿಜ್ವಾಗ್ಲೂ ಅನ್ಕೊಂಡಿರ್ಲಿಲ್ಲ.
ಶ್ರೇಯಾ, ಅದೇನೂ ಅಲ್ಲ, ನನ್ನ ಅಜ್ಜ ಅಜ್ಜಿ ಕೂಡ ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಗಳನ್ನ ಹೇಗ್ ಬಳಸ್ಬೇಕು ಅಂತ ನನ್ನನ್ ಕೇಳಿದ್ರು.
ಇವತ್ತು ಈ ಇಡೀ ಜಗತ್ತೇ ಆನ್ಲೈನಲ್ಲಿದೆ ಅಂತ ಅನ್ಸತ್ತೆ. ನಮ್ ಶಾಲೆಗಳು ಆನ್ಲೈನ್ ಆಗಿವೆ, ಶಾಪಿಂಗ್ ಕೂಡ ಆನ್ಲೈನ್ ಆಗ್ಬಿಟ್ಟಿದೆ.
ಆನ್ಲೈನ್ ಹುಟ್ಟುಹಬ್ಬದ ಪಾರ್ಟಿ ಬಗ್ಗೆ ಹೇಳೋಕೆ ಮರಿಬಾರ್ದು. ಬದಲಾವಣೆನ ಒಪ್ಕೊಳ್ದೆ ಬಿಟ್ರೆ ಬೇರೆ ದಾರಿನೇ ಇಲ್ಲ. ಅದಕ್ಕೋಸ್ಕರ ನಾವು ಬಂದಿದೀವಿ.
ಡಿಜಿಟಲ್ ಚಾಂಪಿಯನ್ಸ್ ಪ್ರಾಜೆಕ್ಟ್ ಕೂಡ ಅದನ್ನೇ ಗುರಿಯಾಗಿಟ್ಕೊಂಡಿದೆ. ಜಗತ್ತು ಬದ್ಲಾಗತ್ತೆ ಮತ್ತೆ ಅದ್ರೊಂದಿಗೆ ನಾವ್ ಕೂಡ ಬದ್ಲಾಗ್ಬೇಕು ಅನ್ನೋದು. ಆನ್ಲೈನ್ ಜಗತ್ತಿಗೆ ಬದ್ಲಾಗೋದು ಒಂದು ರೀತಿಯ ಭಯ ತರತ್ತೆ ಅಂತ ನಮಗ್ ಗೊತ್ತಿದ್ರೂ ನಮಗ್ ಗೊತ್ತಿಲ್ದೇ ಇರೋ ಇನ್ನೂ ಕೆಲವು ಬೆದ್ರಿಕೆಗಳಿದೆ. ಡಿಜಿಟಲ್ ಚಾಂಪಿಯನ್ಸ್ ಕಾರ್ಯಕ್ರಮ ನಮ್ಮಂಥ ಯಂಗ್ ಸ್ಟೂಡೆಂಟ್ಸ್ ಆರಾಮು ತುಂಬಿದ ಅರ್ಥಪೂರ್ಣವಾದ ಅನುಭವನ ಮಾಡೋದಕ್ಕೆ, ಸುರಕ್ಷಿತವಾಗಿಡೋದಕ್ಕೆ ಪ್ರಯತ್ನ ಮಾಡುತ್ತೆ.
ಶ್ರೇಯಾ, ಕೆಲವ್ರು ಯೋಚಿಸಬಹುದು ಅದು ಸೇಫ್ ಆಗಿರೋದ್ರಲ್ಲಿ ದೊಡ್ಡ ವಿಷಯ ಏನಿದೆ ಅಂತ, ಕೆಟ್ಟದ್ದು ಏನ್ ತಾನೇ ಆಗತ್ತೆ ಅಂತ.
ಸರಿ, ಇನ್ನು ಹೇಳೋದಾದ್ರೆ ನಿಮ್ಮ ವೈಯಕ್ತಿಕ ಮಾಹಿತಿ ಕದಿಬೋದು ಅಥವಾ ನಿಮ್ಮ ಖಾತೆನ ಹ್ಯಾಕ್ ಮಾಡ್ಬೋದು. ನೀವು ಆನ್ಲೈನಲ್ಲೂ ಕಿರುಕುಳಕ್ಕೆ ಒಳಗಾಗಬಹುದು. ನೀವು ಅನೇಕ ಆನ್ಲೈನ್ ವಂಚನೆಗಳಿಗೆ ಬಲಿಯಾಗಬಹುದು. ನಿಮ್ಮನ್ನ ಬೆದರಿಸಬಹುದು ಅಥವಾ ಟ್ರೋಲ್ ಆಗಬಹುದು. ನಿಮ್ಮ ಗುರುತನ್ನ ಯಾರಾದ್ರೂ ಕದಿಬಹುದು.
ಅಯ್ಯೋ ಶ್ರೇಯಾ, ನೀವು ಇಂಟರ್ನೆಟ್ ಅನ್ನ ಡಾರ್ಕ್ ವರ್ಲ್ಡ್ ತರ ತಿಳ್ಕೊಂಡಿದ್ದೀರಾ. ಶ್ರೇಯಾ ಹೇಳಿದ್ದೆಲ್ಲ ನಿಜ ಆಗಿದ್ರೂ ಕೂಡ ಇಂಟರ್ನೆಟ್ ಅಲ್ಲಿ ನಾವು ಕಳ್ಕೊಳ್ಳೋಕೆ ಬಯಸದೇ ಇರೋ ಎಷ್ಟು ಅವಕಾಶಗಳಿದೆ. ಸಂಬಂಧಗಳನ್ನ ಹತ್ರವಾಗ್ಸೋದು, ನಮ್ ಗುರುತುಗಳನ್ನ ಸೃಷ್ಟಿ ಮಾಡೋದು, ಜನರೊಂದಿಗೆ ಸಂವಹನ ನಡೆಸೋದು, ಹೊಸ ಆಲೋಚನೆಗಳು ಮತ್ತೆ ಅವಕಾಶಗಳನ್ನ ಅನ್ವೇಷಣೆ ಮಾಡೋದು, ಇದೆಲ್ಲ ಇಂಟರ್ನೆಟ್ ಅನ್ನೋ ಅದ್ಭುತವಾದ ಸ್ಥಳದಲ್ಲಿ ಸಿಗುತ್ತೆ. ಆದ್ರೆ ಇಂಟರ್ನೆಟ್ ಅಲ್ಲಿ ಅಡಗಿರುವಂತಹ ಅಪಾಯಗಳ ಬಗ್ಗೆ ಶ್ರೇಯಾ ಸರಿಯಾಗೇ ಹೇಳಿದ್ದಾರೆ.
ಯಾವಾಗ್ಲೂ ಒಂದ್ ದಾರಿ ಇದ್ದೇ ಇರತ್ತೆ. ಈ ಅಪಾಯಗಳು ನಿಜ ಜೀವನದಲ್ಲೂ ಇದೆ. ಆದ್ರೆ ನಾವೆಲ್ಲರೂ ಮುನ್ನೆಚ್ಚರಿಕೆ ತಗೋತೀವಿ, ತಗೊಳಲ್ವಾ?
ಹ್ಮ್, ನಾನು ಇಲ್ಲಿವರೆಗೂ ಗೊತ್ತಿಲ್ಲದೆ ಇರೋರ ಹತ್ರ ಮಾತಾಡೇ ಇಲ್ಲ. ಅದ್ ಲೆಕ್ಕಕ್ಕೆ ಬರುತ್ತಾ?
ಹೌದು.
ಹ್ಮ್, ನಾನು ಮಲ್ಗೋದಕ್ಕೂ ಮೊದಲು ನನ್ನ ಕೋಣೆ ಮತ್ತೆ ಕಿಟಕಿಗಳನ್ನೆಲ್ಲ ಲಾಕ್ ಮಾಡ್ತೀನಿ. ಇದು ಇದು ಕೂಡ ಮುನ್ನೆಚ್ಚರಿಕೆನಾ?
ಹೌದು ಮಾಧವ್, ಅದು ಕೂಡ.
ಒಂದ್ ವೇಳೆ ನನ್ ಜ್ಯೂಸ್ ಬಾಕ್ಸ್ ಹಾಳಾದ್ರೆ ನಾನ್ ಯಾವಾಗ್ಲೂ ಬ್ಯಾಕಪ್ ಅಂತ ಒಂದು ಜ್ಯೂಸ್ ಬಾಕ್ಸ್ನ ಇಟ್ಕೊಂಡಿರ್ತೀನಿ. ಅದು ಲೆಕ್ಕಕ್ಕೆ ಬರುತ್ತಾ?
ಇಲ್ಲ, <laughs> ನನಗ್ ಹೇಳೋದಕ್ ಬಿಡು. ಮಾಧವ್ ಥರನೇ ನಾವೆಲ್ಲರೂ ನಮ್ಮ ನಿಜ ಜೀವನದಲ್ಲಿ ಸುರಕ್ಷಿತವಾಗಿರೋದಕ್ಕೆ ಮುನ್ನೆಚ್ಚರಿಕೆಗಳನ್ನ ತಗೋತೀವಿ. ಸ್ಟ್ರೇಂಜರ್ಸ್ ಜೊತೆಗ್ ಮಾತಾಡದೇ ಇರೋದು, ಮನೆಗ್ ಬೀಗ ಹಾಕೋದು, ಕಾನೂನ್ ವಿರುದ್ಧ ಚಟುವಟಿಕೆಗಳನ್ನ ನೋಡಿದ್ರೆ ಪೊಲೀಸ್ರಿಗೆ ಹೇಳೋದು, ಕಾರಲ್ಲಿ ಸೀಟ್ ಬೆಲ್ಟ್ ಹಾಕೊಳ್ಳೋದು. ಆನ್ಲೈನ್ ಸೆಟ್ಟಿಂಗಲ್ಲಿ ನಾವು ಸುರಕ್ಷಿತವಾಗಿರೋದಕ್ಕೆ ಸಹಾಯ ಮಾಡೋ ಹಲವು ವಿಷಯಗಳಿದೆ. ಆನ್ಲೈನಲ್ಲೂ ಕೂಡ ನಾವು ಸೇಫ್ ಆಗಿರಬಹುದು. ಕೆಲವು ಘಟನೆ ಇನ್ನೂ ಆಗಿಲ್ಲ ಅನ್ನೋ ಕಾರಣಕ್ಕೆ ಅದು ಯಾವತ್ತೂ ಆಗೋದೇ ಇಲ್ಲ ಅಂತ ಅಲ್ಲ. ಸ್ವಲ್ಪ ಯೋಚನೆ ಮಾಡ್ನೋಡಿ. ತಂತ್ರಜ್ಞಾನ ಮತ್ತು ಅಂತರ್ಜಾಲದ ಮೇಲೆ ನಮ್ಮ ಅವಲಂಬನೆ ಹೆಚ್ಚಾಗಿರೋದ್ರಿಂದ ನಾವು ಆನ್ಲೈನ್ನಲ್ಲಿ ನಮ್ಮ ಸಂಬಂಧಗಳನ್ನ ಹೇಗೆ ಪೋಷಿಸಬಹುದು ಅಂತ ಅರ್ಥ ಮಾಡ್ಕೊಳ್ಬೇಕು.
ಸರಿ ತಾನೇ? ಮನರಂಜಿಸೋ ಸಂದರ್ಭದಲ್ಲಿ ಸಾಮಾಜಿಕ ಮಾಧ್ಯಮದಂತಹ ಸ್ಥಳಗಳು ನನ್ನ ಆತಂಕವನ್ನ ಅವುಗಳೆಲ್ಲ ಜಾಸ್ತಿ ಮಾಡಿದೆ. ಆತ್ಮವಿಶ್ವಾಸದ ಮೇಲೆ ಪರಿಣಾಮ ಬೀರಿದೆ. ನಾನು ಆನ್ಲೈನ್ನಲ್ಲಿ ಚಿತ್ರಗಳನ್ನ ಹಂಚಿಕೊಳ್ಳಲು ಇಷ್ಟಪಡ್ತಿರುವಾಗ ಬರಬಹುದಾದಂತಹ ಕಮೆಂಟ್ಗಳ ಬಗ್ಗೆ ನಾನು ಕೆಲವೊಂದ್ಸಲ ಮನನೊಂದಿದ್ದೀನಿ. ಇನ್ನೊಬ್ಬ ವ್ಯಕ್ತಿ ನೋಡೋದು ಮತ್ತೆ ಅವ್ರ ಜೀವನ ನಿಮ್ ಜೀವನಕ್ಕಿಂತ ಎಷ್ಟು ಉತ್ತಮ ಅಂತ ಆಶ್ಚರ್ಯ ಪಡೋದು ತುಂಬಾ ಸುಲಭ. ಇದು ನಿಜ ಅಲ್ದಿದ್ರೂ ಒಂದು ಮಟ್ಟಕ್ಕೆ ಇದು ನಿಜನೇ.
ಆರೋಗ್ಯಕರ ಡಿಜಿಟಲ್ ಅಭ್ಯಾಸಗಳನ್ನ ರೂಪಿಸೋ ಮೂಲಕ ಇವುಗಳಲ್ಲಿ ಹೆಚ್ಚಿನವುಗಳನ್ನ ನ್ಯಾವಿಗೇಟ್ ಮಾಡ್ಬಹುದು. ಹೇಗೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ ಅಲ್ವಾ? ನಿಮ್ಮ ಸಮಯನ ಆನ್ಲೈನ್ನಲ್ಲಿ ನಿರ್ವಹಿಸೋದಕ್ಕೆ ನಾವು ನಿಮ್ಗೆ ಸಹಾಯ ಮಾಡ್ತೀವಿ.
ಇಂಟರ್ನೆಟ್ಟಲ್ಲಿ ನೀವು ಸುರಕ್ಷಿತವಾಗಿ ಹೇಗಿರೋದು ಅಂತ ನಾವು ತಿಳಿಸ್ಕೊಡ್ತೀವಿ. ಅದ್ಯಾವುದಂದ್ರೆ ಮೋಸ, ವಂಚನೆ ಇವುಗಳಿಂದ ನಿಮ್ಮನ್ನ ರಕ್ಷಿಸ್ಕೊಳ್ಳೋದ್ರ ಬಗ್ಗೆ.
ಇಂಟರ್ನೆಟ್ ಅನ್ನ ಹೇಗೆ ಬುದ್ಧಿವಂತಿಕೆಯಿಂದ ಬಳಸೋದು, ಹೇಗೆ ದುಷ್ಕರ್ಮಿಗಳಿಂದ ತೊಂದರೆ ಆಗದೆ ಇರೋದು, ನಮ್ಮ ಭಾವನೆಗಳನ್ನ ಪರಿಶೀಲಿಸಿಕೊಳ್ಳೋದು ಮತ್ತು ಇಂಟರ್ನೆಟ್ ನಮ್ಮ ಸಂತೋಷದ ಸ್ಥಳ ಅಂತ ಖಚಿತಪಡಿಸಿಕೊಳ್ಳೋದು ಹೇಗೆ ಅಂತ ನಾವು ನಿಮ್ಗೆ ಹೇಳ್ಕೊಡ್ತೀವಿ.
ಈ ಕಾರ್ಯಕ್ರಮದಲ್ಲಿ ನಾವು ನಕಲಿ ಸುದ್ದಿಗಳ ಬಗ್ಗೆನೂ ಮಾತಾಡ್ತೀವಿ. ಯಾಕಂದ್ರೆ ನಿಮಗ್ ಗೊತ್ತಿದೆ, ನಮ್ ಪ್ರಪಂಚ ನಿಯಂತ್ರಣದಿಂದ ದೂರ ಆಗ್ತಿದೆ. ಯಾಕಂದ್ರೆ ನಾವು ಇಂಟರ್ನೆಟ್ ಅಲ್ಲಿ ಓದೋ ಎಲ್ಲಾನ ನಂಬ್ತೀವಿ, ಅದ್ ನಿಜ ಅಲ್ದಿದ್ರು ಕೂಡ.
ಮತ್ತೆ ಅಂತಿಮವಾಗಿ, ನಾವು ನಮ್ಮ ಸ್ವಂತ ಜೀವನದಲ್ಲಿ ಮತ್ತೆ ನಮ್ಮ ಸುತ್ತಮುತ್ತಲಿನ ಜನರಿಗೆ ಪ್ರಗತಿ ಸಾಧಿಸೋದಕ್ಕೆ ಇಂಟರ್ನೆಟ್ ಅನ್ನ ಹೇಗೆ ಬಳಸೋದು ಅನ್ನೋದ್ರ ಕುರಿತು ಮಾತಾಡ್ತೀವಿ. ನಮಗ್ ತಿಳಿದಿರೋ ಹಾಗೆ ಅದರ ಕೆಲವು ಸಮಸ್ಯೆಗಳೊಂದಿಗೆ ಇಂಟರ್ನೆಟ್ ನಮ್ಮ ಜೀವನನ ಬದಲಾಯಿಸಬಹುದು.
ಹಾಗಾಗಿ ಡಿಜಿಟಲ್ ಚಾಂಪಿಯನ್ ಈ ಪ್ರಯಾಣಕ್ಕೆ ರೆಡಿಯಾಗಿ.
ನೀವು ನಿಮ್ಮ ಆನ್ಲೈನ್ ಪ್ರಪಂಚದ ನಿಯಂತ್ರಣವನ್ನ ಹೊಂದಿದ್ದೀರಾ. ನೆನ್ಪಿರ್ಲಿ, ನೀವು ಯಾರೇ ಆಗ್ಬೇಕು ಅಂತ ಬಯಸಿದ್ರೂ ಇಂಟರ್ನೆಟ್ ನಿಮ್ಗೆ ಅವಕಾಶವನ್ನ ನೀಡತ್ತೆ. ಆ ಅವಕಾಶವನ್ನ ನಿಯಂತ್ರಿಸಿ. ಆದ್ರೆ ನೀವು ಮತ್ತೆ ನಿಮ್ಮ ಸುತ್ತಲಿನವರು ಸುರಕ್ಷಿತವಾಗಿರೋದನ್ನ ಖಚಿತಪಡಿಸಿಕೊಳ್ಳೋ ಮೂಲಕ ನೀವು ಪ್ರಾರಂಭಿಸ್ಬೇಕು.